ಅವತ್ತು ಶಾಂತಿಪುರದಲ್ಲಿ ಹಬ್ಬದ ವಾತಾವರಣ. ಬೆಳಬೆಳಗ್ಗೆನೆ ಊರಿನ ಎಲ್ಲ ಜನರು ಊರ ಹೊರಗಿನ ಕೆರೆ ಬಯಲಲ್ಲಿ ಸೇರಿದ್ರು. ಅಷ್ಟೇ ಅಲ್ಲ, ಅಕ್ಕಪಕ್ಕದ ಹಳ್ಳಿಯವರು, ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ಕೆರೆ ಬಯಲಲ್ಲಿ ಕಾದು ಕೂತಿದ್ವು. ಅವತ್ತು ಕೆರೆ ಬಯಲಲ್ಲಿ ಒಂದು ಸ್ಪರ್ಧೆ ಇತ್ತು. ಅದು ಅಂತಿಂಥ ಸ್ಪರ್ಧೆ ಅಲ್ಲ, ಹಿಂದೊಂದು ಕಾಲಕ್ಕೆ ಇತಿಹಾಸನೇ ಸೃಷ್ಟಿ ಮಾಡಿದ್ದ ಸ್ಪರ್ಧೆ, ಆಮೆ ಮೊಲದ ಓಟದ ಸ್ಪರ್ಧೆ. ಸುಮಾರು ವರ್ಷದ ಹಿಂದೆ ಆಮೆ ಮೊಲದ ಓಟದ ಸ್ಪರ್ಧೆ ನಡೆದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅವತ್ತು ಮೊಲ ಸೋಲ್ತು ಅನ್ನೋ ವಿಚಾರನೂ ಎಲ್ರಿಗೂ ಗೊತ್ತಿದೆ. ಆದರೆ ಸೋತ ಮೇಲೆ ಏನಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವತ್ತು ಮೊಲ ಸೋಲ್ತು, ಆಮೆ ಗೆಲ್ತು, ಇತಿಹಾಸನೇ ಸೃಷ್ಟಿಯಾಯಿತು. ಮೊಲಕ್ಕೆ ಎಲ್ಲಿ ಹೋದರೂ ಅವಮಾನ. ದೊಡ್ಡೋರು, ಚಿಕ್ಕೋರು, ಪ್ರಾಣಿ ಪಕ್ಷಿಗಳು ಎಲ್ಲವೂ ಚುಚ್ಚಿ ಚುಚ್ಚಿ ಮಾತಾಡೋಕೆ ಶುರು ಮಾಡಿದ್ವು. ಅದು ಸಾಲದು ಅಂತ ಮಕ್ಕಳ ಪುಸ್ತಕದಲ್ಲೂ ಇದ್ರ ಸೋಲಿನ ಕಥೆ ಸಿಲೆಬಸ್ ಆಗಿ ಬಂತು. ಇದರಿಂದ ಮೊಲಕ್ಕೆ ತುಂಬಾ ಬೇಸರ ಆಯಿತು. ಇಡೀ ಮೊಲಗಳ ಸಮೂಹಕ್ಕೆ ಇದೊಂದು ಕಪ್ಪು ಚುಕ್ಕೆಯಾಗಿ ಇಲ್ಲಿವರೆಗೂ ಉಳ್ಕೊಂಡು ಬಂತು. ಅವತ್ತು ರೇಸಲ್ಲಿ ಸೋತ ಮೊಲದ ಮೊಮ್ಮಗ ಚಿರಾಯು ಈಗ ದೊಡ್ಡ ಅಥ್ಲೆಟ್. ಹಿಂದೆ ನಡೆದ ಎಲ್ಲ ವಿಚಾರನೂ ತನ್ನ ಅಜ್ಜಿಯಿಂದ ಕೇಳಿ ತಿಳ್ಕೊಂಡ ಚಿರಾಯು ಮೊಲಗಳಿಗೆ ಅಂಟಿರೋ ಕಳಂಕನ ನಾನು ದೂರ ಮಾಡ್ತೀನಿ ಅಂತ ತೀರ್ಮಾನ ಮಾಡ್ದ. ಶಾಂತಿಪುರದಲ್ಲಿ ಪಂಚಾಯಿತಿ ಸೇರಿಸಿ ಹಿಂದೆ ಸ್ಪರ್ಧೆಯಲ್ಲಿ ಗೆದ್ದ ಆಮೆಯ ಮೊಮ್ಮಗ ಕೌಸ್ತುಭನ ಜೊತೆಗೆ ಮತ್ತೆ ಓಟದ ಸ್ಪರ್ಧೆ ನಡಿಬೇಕು ಅಂತ ಬೇಡಿಕೆ ಇಟ್ಟ. ಅದಕ್ಕೆ ಎಲ್ರಿಂದ ಸಮ್ಮತಿನೂ ಸಿಕ್ತು. ಅಂತೂ ಎಲ್ರೂ ಕಾದಿದ್ದ ಆಮೆ ಮೊಲದ ಓಟದ ಸ್ಪರ್ಧೆ ಕೆರೆ ಬೈಲಲ್ಲಿ ನಡೆಯೋ ದಿನ ಬಂದೇ ಬಿಡ್ತು. ಸ್ಪರ್ಧೆ ಏನೋ ಹಿಂದಿನ ಹಾಗೆ ಇತ್ತು, ಆದರೆ ಅದನ್ನು ನೋಡೋ ರೀತಿ ಹಿಂದಿನಗಿಂತ ತುಂಬಾ ಬದಲಾಗಿತ್ತು. ಕೆರೆ ಬಯಲಲ್ಲಿ ದೊಡ್ಡ ಸ್ಟೇಡಿಯಂ ಇತ್ತು. ಆ ಸ್ಟೇಡಿಯಂಗೆ ಚಿತ್ರವಿಚಿತ್ರವಾದ ಅಲಂಕಾರ ಮಾಡಿದರು. ಊರಿನ ಒಂದಷ್ಟು ಕಡೆಯಲ್ಲಿ ಮೊಲದ ಪೋಸ್ಟ್ರು, ಕಟೌಟು, ಬ್ಯಾನರು ಇದ್ದರೆ ಇನ್ನೊಂದಷ್ಟು ಕಡೆಯಲ್ಲಿ ಆಮೆ ಹೆಸರಿನ ಪೋಸ್ಟ್ರು, ಬ್ಯಾನರು, ಕಟೌಟ್ಗಳಿದ್ವು. ಸ್ಪರ್ಧೆ ಆರಂಭ ಆಗೋ ಸಮಯ ಹತ್ತಿರ ಬರ್ತಿದ್ದ ಹಾಗೆ ಬೇರೆ ಬೇರೆ ಊರುಗಳಿಂದ ಪ್ರಾಣಿ, ಪಕ್ಷಿ, ಮನುಷ್ಯರು ಹಾಜರಾದರು. ಬಂದವರು ಸುಮ್ಮನೆ ಬಂದಿರಲಿಲ್ಲ. ಆಮೆ ಮೊಲದ ಹೆಸರಿನ ಬಣ್ಣ ಬಣ್ಣದ ಬಟ್ಟೆ, ಕೆಲವರ ಮುಖಕ್ಕೆ ಚಿತ್ರವಿಚಿತ್ರ ಬಣ್ಣ, ಫ್ಲ್ಯಾಗ್ಗಳು, ಹೀಗೆ ಸಾಕಷ್ಟು ವಸ್ತುಗಳನ್ನು ಕೈಯಲ್ಲಿ ಹಿಡ್ಕೊಂಡು ಬಂದಿದ್ರು. ಅದ್ರ ಜೊತೆಗೆ ಊದೋಕೆ, ಬಾರಿಸೋಕೆ ತರಹೇವಾರಿ ವಾದ್ಯಗಳನ್ನೂ ತಂದಿದ್ರು. ಸ್ಟೇಡಿಯಂನ ಹೊರಗೆ ಹತ್ತಾರು ನ್ಯೂಸ್ ಚಾನೆಲ್ಗಳು, ನೂರಾರು ಯೂಟ್ಯೂಬ್ ಚಾನೆಲ್ಗಳು, ಸಾವಿರಾರು ರಿವ್ಯೂವರ್ಸು ಬಂದು ಹೋಗೋರನ್ನೆಲ್ಲ ನಿಲ್ಲಿಸಿ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಪೋಸ್ಟ್ರು, ಕಟೌಟ್ಗಳಿಗೆ ಹಾಲಿನ ಅಭಿಷೇಕ, ಮಂಗಳಾರತಿ, ಪೂಜೆ, ಇನ್ನೂ ಸಾಕಷ್ಟು ಸಂಭ್ರಮಾಚರಣೆ ಅಲ್ಲಿ ಕಾಣಿಸ್ತಾ ಇತ್ತು. ಅಂತೂ ಸ್ಪರ್ಧೆ ಶುರುವಾಗೋ ಸಮಯ ಬಂತು.
ಆಮೆ ಮೊಲ ಎರಡೂ ತಯಾರಾದವು. ಆದರೆ ದುರದೃಷ್ಟ ಅಂದರೆ ಅವತ್ತು ಮೊಲಕ್ಕೆ ಹುಷಾರಿರಲಿಲ್ಲ. ಆದರೂ ಬಿಡಬಾರ್ದು ಅನ್ನೋ ಹಠಕ್ಕೆ ಬಂದಿತ್ತು ಮೊಲ. ಸ್ಪರ್ಧೆ ಶುರುವಾಯಿತು. ಎರಡೂ ಓಡೋಕೆ ಶುರು ಮಾಡಿದ್ವು. ಸ್ವಲ್ಪ ದೂರ ಓಡ್ತಿದ್ದ ಹಾಗೆ ಮೊಲಕ್ಕೆ ಅತಿಯಾಗಿ ಸುಸ್ತಾಗಿ ತಲೆ ಸುತ್ತಿ ಬಿದ್ದುಬಿಡ್ತು. ರೇಸಲ್ಲಿ ಹಿಂದುಳಿತು. ಇದೇ ಸಮಯಕ್ಕೆ ಇನ್ನೂ ಜೋರಾಗಿ ಓಡಿದ ಆಮೆ ಮತ್ತೆ ಸ್ಪರ್ಧೆಯಲ್ಲಿ ಗೆಲ್ತು. ಮೊಲ ಗೆದ್ದೇ ಗೆಲ್ಲುತ್ತೆ ಅನ್ನೋ ಎಷ್ಟೋ ಜನರ ನಂಬಿಕೆ ಮತ್ತೆ ಸುಳ್ಳಾಯಿತು. ತಲೆ ಸುತ್ತಿ ಬಿದ್ದಿದ್ದ ಮೊಲನ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಇಲ್ಲಿ ಮೊಲ ಸೋಲ್ತು ಅಂತ ಸಿಟ್ಟಾದ ಮೊಲದ ಅಭಿಮಾನಿಗಳು ಸ್ಟೇಡಿಯಂ ತುಂಬ ಗಲಾಟೆ ಮಾಡೋಕ್ಕೆ ಶುರು ಮಾಡಿದರು. ಸ್ಪರ್ಧೆ ಶುರು ಆಗೋಕ್ಕೂ ಮುಂಚೆ ಹಾಲಿನ ಅಭಿಷೇಕ ಕಂಡಿದ್ದ ಮೊಲದ ಕಟೌಟು ಸ್ಪರ್ಧೆ ಮುಗಿದ ನಂತರ ಬೆಂಕಿಲಿ ಬೇಯೋಕೆ ಶುರುವಾಯಿತು. ಸ್ಪರ್ಧೆ ಶುರು ಆಗೋಕ್ಕೂ ಮುಂಚೆ ಹೂವಿನ ಹಾರ ಹಾಕಿಸ್ಕೊಂಡಿದ್ದ ಮೊಲದ ಪೋಸ್ಟರ್ಗಳು ಈಗ ಚಪ್ಪಲಿ ಹಾರ ಹಾಕಿಸ್ಕೊಂಡ್ವು. ಇದ್ರ ಮಧ್ಯೆ ಸಾಕಷ್ಟು TV channel, YouTube ಚಾನಲ್ಗಳು ಸಿಟ್ಟಿಗೆದ್ದ ಜನರ ಅಭಿಪ್ರಾಯ ಕೇಳೋಕೆ ಮುಂದಾದವು. ಎಲ್ಲರೂ ಮೊಲಕ್ಕೆ ಬಾಯಿಗೆ ಬಂದ ಹಾಗೆ ಬೈತಿದ್ರು. TV, mobile ಎಲ್ಲಿ ನೋಡಿದ್ರು ಇದೇ ಸುದ್ದಿ. ಜನ ಈಗ ಸುಮ್ಮನಾಗ್ತಾರೆ, ಆಗ ಸುಮ್ಮನಾಗ್ತಾರೆ ಅಂತ ಪೊಲೀಸರು ನೋಡಿದ್ರು. ಎಷ್ಟೊತ್ತಾದರೂ ಜನ ಸುಮ್ಮನಾಗಲಿಲ್ಲ. ಗಲಾಟೆ ಅತಿಯಾಯಿತು. ಮೊದಲು ಸ್ಟೇಡಿಯಂ ಒಳಗೆ ನಡೀತಿದ್ದ ಗಲಾಟೆ ನಂತರ ಸ್ಟೇಡಿಯಮ್ಮಿಂದ ಹೊರಗೆ ಬಂದು ಇಡೀ ಊರಿಗೆ ಹಬ್ಬಿತು. ಊರಲ್ಲೆಲ್ಲ ಹಾಕಿದ ಮೊಲದ ಪೋಸ್ಟರ್ಗಳಿಗೆ ಬೆಂಕಿ ಹಚ್ಚೋಕೆ ಶುರು ಮಾಡಿದರು. ಯಾವಾಗ ಇದು ಕಮ್ಮಿ ಆಗೋ ಸೂಚನೆನೇ ಕಾಣಿಸ್ಲಿಲ್ವೋ ಪೊಲೀಸರು ಲಾಠಿ ಚಾರ್ಜ್ ಶುರು ಮಾಡಿದರು. ಈ ಗಲಾಟೆಯಲ್ಲಿ ಪೋಸ್ಟರ್ಗೆ ಹಚ್ಚಿದ ಬೆಂಕಿ ಊರಿನ ಮನೆಗಳಿಗೂ ತಾಕ್ತು. ಇಡೀ ಊರೇ ಹೊತ್ತಿ ಉರಿಯೋಕೆ ಶುರುವಾಯಿತು. ಸ್ಪರ್ಧೆ ಶುರುವಾಗೋಕ್ಕೂ ಮುಂಚೆ ಶಾಂತವಾಗಿದ್ದ ಊರು ಸ್ಪರ್ಧೆ ನಂತರ ಸಂಪೂರ್ಣ ಬದಲಾಗಿತ್ತು. ಇದೆಲ್ಲದರ ಮಧ್ಯೆ ಆಸ್ಪತ್ರೆಗೆ ಸೇರಿದ್ದ ಮೊಲನ ಹೇಗಿದೆಯಾ ಅಂತ ಕೇಳೋಕ್ಕೂ ಯಾರೂ ಬರಲಿಲ್ಲ. ಅಥ್ಲೆಟ್ಗಳನ್ನು, ಸೆಲೆಬ್ರಿಟಿಗಳನ್ನು, ಬಿಸ್ನೆಸ್ ಪರ್ಸನ್ಗಳನ್ನು ಯಾರನ್ನೇ ಆಗಲಿ ಪ್ರೀತಿಯಿಂದ ಕಾಣೋ ಅಭಿಮಾನಿಗಳಿಗೆ ಒಂದು ರಿಕ್ವೆಸ್ಟು. ಇಲ್ಲಿ ಕಟೌಟ್ಗೆ ಹಾಲಿನ ಅಭಿಷೇಕ ಆಗಲಿ, ಅಥವಾ ಬಣ್ಣ ಬಣ್ಣದ ವೇಷಭೂಷಣನೇ ಆಗಲಿ, ಅಥವಾ ಅಲಂಕಾರ ಆಡಂಬರ ಏನೇ ಆಗಿರಲಿ, ಅದೆಲ್ಲ ಬೇಕು ಅಂತ ಮೊಲಾನೂ ಕೇಳಲಿಲ್ಲ, ಆಮೇನೂ ಕೇಳಲಿಲ್ಲ. ಮೊನ್ನೆ ತಾನೇ ನಮ್ಮ RCB women's team cup ಗೆದ್ದ ಮೇಲೆ ನಮ್ಮ ಮೆನ್ಸ್ ಟೀಮ್ ಕೂಡ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಕಂಟೆಂಟ್ಗಳು, ಸ್ಟೇಟಸ್ಸು, ರಿವ್ಯೂಗಳನ್ನು ಸಾಕಷ್ಟು ಕಡೆ ನೋಡ್ತಾ ಇದ್ದೀವಿ. ಒಂದು ವಿಚಾರ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿದಿನ TV ಮುಂದೆ ಕೂತು ಆಟ ನೋಡೋಕ್ಕೂ, ಪ್ರತಿದಿನ ಮೈದಾನಕ್ಕಿಳಿದು ಆಟ ಆಡೋಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಇದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಿದೆ. ಪ್ರತಿದಿನ ಆಡೋ ಆಟಗಾರರಿಗೆ ಅವ್ರದ್ದೇ ಆದ ಹೆಲ್ತ್ ಸಮಸ್ಯೆ, ಫಿಟ್ನೆಸ್ ಸಮಸ್ಯೆ ಸಾಕಷ್ಟಿರುತ್ತೆ.
ಯಾರೂ ಸೋಲ್ಬೇಕು ಅಂತ ಆಡೋದಿಲ್ಲ, ಆದರೆ ಒಬ್ಬರು ಮಾತ್ರ ಗೆಲ್ಲೋಕೆ ಸಾಧ್ಯ ಅನ್ನೋ ಸತ್ಯ ನಾವೆಲ್ಲರೂ ಒಪ್ಕೋಬೇಕಾಗತ್ತೆ. ಗೆದ್ದೇ ಗೆಲ್ತಾರೆ ಅನ್ನೋ ನಂಬಿಕೆ ಒಳ್ಳೆಯದೇ, ಆದರೆ ಅದನ್ನೇ ಪದೇ ಪದೇ ಹೇಳಿ ಅವರಿಗೆ ಹೇರಿಕೆ ಹಾಕೋದು ಸರಿಯಲ್ಲ. ಗೆಲ್ತಾರೋ ಸೋಲ್ತಾರೋ ಅದೊಂದು ಆಟದ ಹಾಗೆ ಸ್ವೀಕಾರ ಮಾಡೋಣ. ಗೆದ್ದಾಗ ಹೊಗಳೋ ನಾವುಗಳು ಸೋತಾಗ್ಲೂ ಚೆನ್ನಾಗಿ ಪ್ರಯತ್ನ ಪಟ್ರಪ್ಪ ಅಂತ ಖುಷಿ ಪಡೋಣ. ನೆನಪಿರಲಿ, ನಮ್ಮೆಲ್ಲರ ನಂಬಿಕೆ ಹೇರಿಕೆ ಆಗದೇ ಇರಲಿ.